ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technicalloki YouTube channel. ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರೋ ಮಾಹಿತಿ ಏನಪ್ಪಾ ಅಂತಂದ್ರೆ, ಪ್ರತಿಯೊಬ್ರು ಕೂಡ Instagram ಪಾಸ್ವರ್ಡ್ನ ಚೇಂಜ್ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಟ್ರೈ ಮಾಡ್ತಿರ್ತೀರಾ. ಬಟ್ ನಿಮ್ಮ ಒಂದು ಮೊಬೈಲ್ನಲ್ಲಿ ನಾನು Instagram ಪಾಸ್ವರ್ಡ್ನ ಎಲ್ಲಿರುತ್ತೆ, ಓಕೆನಾ, ಮೊದಲು ಯಾವ್ದು ಹಳೆ ಪಾಸ್ವರ್ಡ್ ಯಾವ್ದು ಸೆಟ್ ಮಾಡಿರ್ತೀರಾ ಅದನ್ನ ನೀವೇನಾದ್ರು ಸೇವ್ ಮಾಡ್ಕೊಂಡಿದ್ದೀರಾ ಅಂದ್ರೆ ಮಾತ್ರ ನೀವು ನೋಡೋದಕ್ಕೆ ಆದ್ರೆ ಆಗುತ್ತೆ. ತುಂಬಾ ಜನ ಹೇಳ್ಬೋದು, ಅಯ್ಯೋ ನಾನು Instagram ಪಾಸ್ವರ್ಡ್ನ ನಿಮ್ಗೆ Instagram ಅಲ್ಲಿ ತೋರಿಸ್ತೀನಿ ಅಂತ. ಯಾವುದೇ ಕಾರಣಕ್ಕೂ ಕೂಡ ಆಗೋದಿಲ್ಲ. ನೀವೇನಾದ್ರೂ Instagram ಪಾಸ್ವರ್ಡ್ನ ಸೇವ್ ಮಾಡಬೇಕಾದ್ರೆ ನೀವೇನಾದ್ರೂ ಗೂಗಲ್ಗೆ ಸೇವ್ ಮಾಡಿದೀರ ಅಂದ್ರೆ ಮಾತ್ರ ಅದು ಸೇವ್ ಮಾಡಿ ಇಟ್ಕೊಂಡಿರುತ್ತೆ. ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಅದು ನಿಮ್ಗೆ ಗೊತ್ತಾಗೋದಿಲ್ಲ. ಇದು ಒಂದು 100% ಕ್ಲಿಯರಿಟಿ ಕೊಡ್ತಾ ಇರುವಂತದ್ದು ನಿಮ್ಗೆ. ಮತ್ತೆ ಅಕಸ್ಮಾತ್ ನನಗೆ Instagram ಪಾಸ್ವರ್ಡ್ ನಾನು ನೋಡ್ಲೇಬೇಕು, ಯಾವುದೇ ಕಾರಣಕ್ಕೂ ಕೂಡ ಆಗೋದಿಲ್ಲ. ನೀವು ಸೇವ್ ಮಾಡಿದ್ರೆ ಮಾತ್ರ ಅದು ನೀವು ಎಲ್ಲಿ ನೋಡ್ಕೋಬಹುದು ಅಂತ ನೀವು ಕೇಳೋದೇ ಇದ್ರೆ, ಕ್ರೋಮ್ ಅಥವಾ ನಿಮ್ಮ ಒಂದು ಗೂಗಲ್ ಅಕೌಂಟ್ಗೆ ಹೋಗಿ ನೀವು ಕ್ರೋಮ್ ಅಲ್ಲಾದ್ರೆ ಸೆಟ್ಟಿಂಗ್ ನ ಓಪನ್ ಮಾಡ್ಕೊಂಡು ಅಲ್ಲಿ ಪಾಸ್ವರ್ಡ್ ಮ್ಯಾನೇಜರ್ ಅಂತ ಇರುತ್ತೆ, ಓಕೆನಾ, ಅಲ್ಲಿ ಹೋಗಿ ಕ್ಲಿಕ್ ಮಾಡ್ಕೊಂಡು ನಿಮ್ಗೆ Instagram ನ ಸೆಲೆಕ್ಟ್ ಮಾಡ್ಕೊಂಡು ಸೇವ್ ಕೊಟ್ಟಿದ್ರೆ ಮಾತ್ರ ನಿಮ್ಗೆ ಅಲ್ಲಿ Instagram ಪಾಸ್ವರ್ಡ್ಸ್ಗಳು ನಿಮ್ಗೆ ಸೇವ್ ಆಗಿರುತ್ತೆ. ನಿಮ್ಮ Instagram ಒಂದೇ ಅಂತಲ್ಲ, ನಿಮ್ದು ಯಾವುದೇ ಒಂದು ಪಾಸ್ವರ್ಡ್ಗಳಾಗಿರ್ಬೋದು, ಅದು ನೀವು ಪಾಸ್ವರ್ಡ್ನ ಸೆಟ್ ಮಾಡಿದಾಗ ವೆಬ್ಸೈಟ್ ಅಲ್ಲಿ ಆಗಿರ್ಬೋದು, ಅಪ್ಲಿಕೇಶನ್ಸ್ಗಳಲ್ಲಾಗಿರ್ಬೋದು, ಪ್ರತಿಯೊಂದು ಪಾಸ್ವರ್ಡ್ ಕೂಡ ಸೇವ್ ಕೊಟ್ಟಿದ್ರೆ ಮಾತ್ರ ನಿಮ್ಗೆ ಅಲ್ಲಿ ಶೋ ಆಗುವಂಥದ್ದು. ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ನಿಮ್ಗೆ Instagram ಪಾಸ್ವರ್ಡ್ ಆಗಲಿ ಬೇರೆ ಯಾವುದೇ ಪಾಸ್ವರ್ಡ್ ಅಲ್ಲಿ ನೋಡೋದಕ್ಕೆ ಸಾಧ್ಯ ಇಲ್ಲ, ಓಕೆನಾ. ಇದೊಂದು ನಿಮ್ಗೆ ಕ್ಲಾರಿಟಿ ಕೊಟ್ಟಿದ್ದೀನಿ. ಅಕಸ್ಮಾತ್ ಇವಾಗ ನಮ್ಗೆ Instagram ಪಾಸ್ವರ್ಡ್ ನೋಡ್ಲೇಬೇಕು, ಅವಶ್ಯಕತೆ ಇದ್ದಾಗ ಏನ್ ಮಾಡಿ ಅಂತ ನೀವು ಕೇಳಿದಾಗ, ಓಕೆ, ಇವಾಗ ನೀವು ಕೂಡ Instagram ಪಾಸ್ವರ್ಡ್ನ ಹೊಸದಾಗಿ ಕ್ರಿಯೇಟ್ ಮಾಡ್ಕೊಂಡು ನೀವು ಕೂಡ ಇನ್ಮೇಲೆ Instagram ಪಾಸ್ವರ್ಡ್ನ ನೀವು ಚೆಕ್ಔಟ್ ನೋಡ್ಲೂಬಹುದು. ಚೆಕ್ಔಟ್ ಮಾಡ್ಕೊಂಡು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. ನೀವೇನಾದ್ರೂ ಫಸ್ಟ್ ನಮ್ಮ ಒಂದು youtubechannel ನೋಡ್ತಾ ಇದ್ದೀರಾ ಅಂದ್ರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ಪೂರ್ತಿ ವಿಡಿಯೋನ ನೋಡ್ತಾ ಹೋಗಿರಂತೆ. ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋ ಆದ್ರೆ ನೋಡ್ಕೊ ಬರೋಣ. ಒಂದು ಸಣ್ಣ ಸ್ಕ್ರೀನ್ ರೆಕಾರ್ಡ್ ಹಾಕಿ ನೋಡ್ಕೊ ಬರೋಣ ಬನ್ನಿ ಫ್ರೆಂಡ್ಸ್. ನೀವು ಫಸ್ಟ್ Instagram ಓಪನ್ ಮಾಡ್ಕೊಳ್ಳಿ, ಓಕೆನಾ. ಓಪನ್ ಮಾಡ್ಕೊಂಡಾದ್ಮೇಲೆ ಸೆಟ್ಟಿಂಗ್ನ ಓಪನ್ ಮಾಡ್ಕೊಂಡು ಇಲ್ಲಿ 3 ಡಾಟ್ ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಸೆಟ್ಟಿಂಗ್ನ ಓಪನ್ ಮಾಡ್ಕೋಬೇಕಾಗುತ್ತೆ. ಸೆಟ್ಟಿಂಗ್ನ ಓಪನ್ ಮಾಡ್ಕೊಂಡು ಇಲ್ಲಿ ಅಕೌಂಟ್ ಸೆಂಟರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಪಾಸ್ವರ್ಡ್ ಅಂಡ್ ಸೆಕ್ಯೂರಿಟಿ ಮೇಲೆ ಇರುತ್ತಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಚೇಂಜ್ ಪಾಸ್ವರ್ಡ್ ಅಂತ ಇರುತ್ತಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಮ ಒಂದು ಅಕೌಂಟ್ ಯಾವುದು ಚೇಂಜ್ ಮಾಡ್ಬೇಕು ಅನ್ಕೊಂಡಿದ್ದೀರಲ್ಲ ಪ್ರೆಸೆಂಟು ಅದನ್ನ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಕರೆಂಟ್ ಪಾಸ್ವರ್ಡ್ ಕೇಳುತ್ತೆ, ಓಕೆನಾ. ಅಂದ್ರೆ ಇವಾಗ ರೀಸೆಂಟಾಗಿ ಇರೋ ಪಾಸ್ವರ್ಡ್ ಯಾವುದು ಅಂತ ಕೇಳುತ್ತೆ. ಅದು ಬಿಟ್ಟರೆ ನಿಮಗೆ ಗೊತ್ತಿಲ್ಲ ಅಂದ್ರೆ ಫರ್ಗೆಟನ್ ಪಾಸ್ವರ್ಡ್ ಅಂತ ಇರುತ್ತಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಸಾಕು, ನಿಮ್ಮ ಒಂದು ಜಿಮೇಲ್ ಅಕೌಂಟ್ ಯಾವ್ದು ಲಿಂಕ್ ಆಗಿರುತ್ತೆ ಅದಕ್ಕೆ ಒಂದು ಮೆಸೇಜ್ ಆದ್ರೆ ಸಹ ಹೋಗುತ್ತೆ. ಆ ಒಂದು ಮೆಸೇಜ್ನ ನೀವು ಜಿಮೇಲ್ ಅಕೌಂಟಲ್ಲಿ ಚೆಕ್ಔಟ್ ಮಾಡ್ಕೋಬೇಕಾಗುತ್ತೆ, ಓಕೆನಾ. ನಿಮ್ಮ ಜಿಮೇಲ್ ಅಕೌಂಟ್ಗೆ ಒಂದು ವಿತಿನ್ ಸೆಕೆಂಡಲ್ಲಿ ನಿಮಗೆ ಬರುತ್ತೆ. ಅದನ್ನ ಕ್ಲಿಕ್ ಮಾಡ್ಕೊಂಡು ನಿಮಗೆ ಇಲ್ಲಿ ರೀಸೆಟ್ ಪಾಸ್ವರ್ಡ್ ಅಂತ ಒಂದು ಆಪ್ಷನ್ ಸಹ ಕಾಣಿಸ್ತಾ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಆದ್ಮೇಲೆ ನಿಮಗೆ ಇಲ್ಲಿ ಎರಡು ಪಾಸ್ವರ್ಡ್ನ ಕೇಳುತ್ತೆ, ಒಂದು ನ್ಯೂ ಪಾಸ್ವರ್ಡ್ ಮತ್ತೆ ಅದೇ ಪಾಸ್ವರ್ಡ್ ಅಗೇನ್ ಅಂತ ಕೇಳುತ್ತೆ. ಮೊದಲನೇ ಪಾಸ್ವರ್ಡ್ ಏನು ಸೆಟ್ ಮಾಡ್ತೀರಾ, ಎರಡನೇ ಬಾಕ್ಸಲ್ಲಿ ಕೂಡ ಸೇಮ್ ಅದೇ ಪಾಸ್ವರ್ಡ್ನ ಸೆಟ್ ಮಾಡ್ಕೋಬೇಕಾಗುತ್ತೆ. ನೀವು ಇವಾಗ ಪಾಸ್ವರ್ಡ್ನ ಸೆಟ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಇಲ್ಲಿ ರೀಸೆಟ್ ಪಾಸ್ವರ್ಡ್ ಅಂತ ಇದೆಯಲ್ಲ ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ, ಓಕೆನಾ. ನೀವು ಇವಾಗ ಈ ರೀತಿ ಏನು ತೋರಿಸ್ತು ಅಂತ ನೀವು ಆಲ್ರೆಡಿ ಒಂದು ಪಾಸ್ವರ್ಡ್ನ ಇದೇ ರೀತಿ ಸೆಟ್ ಮಾಡಿರ್ತೀರಾ, ಓಕೆನಾ. ಇದೊಂದೇ ಅಂತಲ್ಲ, ಇದು ಹಿಂದ್ಗಡೆ ಪಾಸ್ವರ್ಡ್ ಯಾವ ಸಿಮಿಲರ್ ಇರುತ್ತಲ್ಲ ಸೇಮ್ ಕೊಟ್ಕೊಂಡಿದ್ರೆ ಎತ್ಕೊಳ್ಳೋದು, ಡಿಫ್ರೆಂಟ್ ಆಗಿ ಟ್ರೈ ಮಾಡಿ. ಇವಾಗ ರೀಸೆಟ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡ್ತೀನಿ. ಓ ಮತ್ತೆ ಇದಕ್ಕೆ ಫ್ರೆಂಡ್ಸ್, ಇವಾಗ ಮತ್ತೆ ರೀಸೆಟ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪಾಸ್ವರ್ಡ್ ನಿಮಗೆ ಸಕ್ಸಸ್ಫುಲ್ ಆಗಿ ನಿಮಗೆ ಓಕೆ ಆದಾಗ ಈ ರೀತಿ ರೌಂಡ್ ಸಹ ತಿರುಗ್ತಾ ಇರುತ್ತೆ, ಓಕೆನಾ. ಇದಾದ ನಂತರ ನಿಮಗೆ ಪಾಸ್ವರ್ಡು ಕರೆಕ್ಟಾಗಿ ಸ್ಟ್ರಾಂಗ್ ಆಗಿ ನಿಮಗೆ ಸೆಟ್ ಆಗ್ತಾ ಬರುತ್ತೆ, ಓಕೆನಾ. ಈ ರೀತಿಯಾಗಿ ಪಾಸ್ವರ್ಡ್ನ ನೀವು ಸೆಟ್ ಮಾಡ್ಕೊಳ್ಳೋದು, ಓಕೆನಾ. ಪಾಸ್ವರ್ಡು ಇವಾಗ ಸೆಟ್ ಆಗಿರುತ್ತೆ, ಓಕೆನಾ ಗೈಸ್. ಆಟೋಮೆಟಿಕ್ಕಾಗಿ ಲಾಗೌಟ್ ಆಗುತ್ತೆ ನಿಮ್ಮ ಒಂದು ಅಕೌಂಟ್ ID ಏನಿರುತ್ತೆ ಅದು. ಮತ್ತೆ ನೀವು ಲಾಗಿನ್ ಆಗಬೇಕಾಗುತ್ತೆ ನಿಮ್ಮ ಒಂದು ಅಕೌಂಟ್ ಮೇಲೆ.
ಇವಾಗ ತೋರಿಸ್ಕೊಡ್ತೀನಿ ನೋಡಿ ನಿಮಗೆ. ಇಲ್ಲಿ technicalloki ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಪಾಸ್ವರ್ಡ್ ಹಾಕಬೇಕಾಗಿ. ಇವಾಗ ಏನು ಪಾಸ್ವರ್ಡ್ ಹಾಕಿದ್ರೆ ಪಾಸ್ವರ್ಡ್ ಹಾಕಾದ್ಮೇಲೆ ನಿಮಗೆ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಪಾಸ್ವರ್ಡ್ ಎಲ್ಲಿ ಶೋ ಆಗುತ್ತೆ ಅಂತ ನೀವು ಕೇಳೋದೇ ಆದರೆ ಇವಾಗ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ನೀವು ಇವಾಗ ಕ್ರೋಮ್ ಓಪನ್ ಮಾಡ್ಕೋಬೇಕಾಗುತ್ತೆ. ಕ್ರೋಮ್ ಓಪನ್ ಮಾಡ್ಕೊಂಡು 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸೆಟ್ಟಿಂಗ್ನ ಓಪನ್ ಮಾಡ್ಕೊಂಡು ಇಲ್ಲಿ ಪಾಸ್ವರ್ಡ್ ಗೂಗಲ್ ಪಾಸ್ವರ್ಡ್ ಮ್ಯಾನೇಜರ್ ಅಂತ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ಕ್ರಾಲ್ ಮಾಡ್ತಾ ಬಂದರೆ ನಿಮಗೆ Instagram ಅಕೌಂಟ್ ಇಲ್ಲಿ ನೇಮ್ಸ್ ಕಾಣಿಸುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಪಾಸ್ವರ್ಡ್ ಪಿನ್ನ ಕೇಳುತ್ತೆ, ನೋಡ್ತಾ ಇರ್ಬೋದು. ನಿಮ್ಮ ಒಂದು ಅಕೌಂಟ್ ಪಾಸ್ವರ್ಡ್ ಏನೇನಿರುತ್ತೋ ಪ್ರತಿಯೊಂದು ಕೂಡ ಇಲ್ಲಿರುತ್ತೆ. ನೀವು ಇಲ್ಲಿ ಎಕ್ಸಾಂಪಲ್ಗೆ ಇಲ್ಲೊಂದು ಸಿಂಬಲ್ ಲೋಗೋ ಕಾಣಿಸ್ತಾ ಇದೆಯಲ್ಲ, ಕಲರ್ ಚೇಂಜ್ ಮಾಡ್ಕೊಳ್ತೀನಿ. ಓಕೆನಾ, ಇಲ್ಲಿ ಲೋಗೋ ಕಾಣಿಸ್ತಾ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಸಾಕು, ನಿಮಗೆ ಪಾಸ್ವರ್ಡ್ ಅನ್ನೋದು ನಿಮಗೆ ಶೋ ಆಗ್ತಾ ಬರುತ್ತೆ. ಆಮೇಲೆ ನೀವು Instagram ಪಾಸ್ವರ್ಡ್ ಯಾವ್ದು ಕೊಟ್ಟಿದ್ದೀರಿ ಅಂತ ನೋಡ್ಕೋಬೋದು. ಓಕೆನಾ ಗೈಸ್, ಈ ರೀತಿಯಾಗಿ ನಿಮ್ಮ ಒಂದು ಪಾಸ್ವರ್ಡ್ನ ಚೇಂಜ್ ಮಾಡ್ಕೊಂಡು ಕೂಡ ನೋಡ್ಕೋಬೋದು. ಮೊದಲೇ ನೋಡ್ಬೋದು ಅಂತ ಕೇಳೋದಿಲ್ಲ, ಇವಾಗ ಮೊದಲೇ ನೋಡ್ಬೋದಾಗಿತ್ತು, ಅದು ಯಾವ ರೀತಿ ಅಂತ ನೀವು ಕೇಳ್ಬೋದು, ಹೇಳ್ಕೊಡ್ತೀನಿ ನೋಡಿ. ಮೊದಲೇ ನಾನು ಸೇವ್ ಮಾಡ್ಕೊಂಡಿದ್ದೀರಾ ಅಂದರೆ ಇಲ್ಲಿ ನೋಡ್ಕೋಬೋದಿತ್ತು, ಸೇವ್ ಮಾಡಿಲ್ಲ ಅಂದರೆ ಯಾವುದೇ ಕಾರಣ ಕೂಡ ನೋಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ಇಷ್ಟೇ ಮಾಹಿತಿ. ಓಕೆನಾ, ಈ ರೀತಿಯಾಗಿ ನಿಮ್ಮ ಒಂದು Instagram ಪಾಸ್ವರ್ಡ್ಸ್ಗಳನ್ನ ನೀವು ಆರಾಮಾಗಿ ನೋಡ್ಕೋಬೋದು. ಓಕೆನಾ, ಈ ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ ನಿಮ್ಗೆ ಏನಾದ್ರು ಇಷ್ಟ ಆಗಿದೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಒಂದು ಕಮೆಂಟ್ ಹಾಕಿ ಹೋಗಿ. ತುಂಬ ಜನ ನೋಡ್ತೀರಾ, ಕಮೆಂಟ್ ಮಾಡಿದ್ರೆ ಕಮ್ಮಿ ಇರುತ್ತೆ. ಓಕೆನಾ, ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. Love you all, take care, bye friends.